ಎಲ್ಲರಿಗೂ ನಮಸ್ಕಾರಗಳು. ಕಿತ್ತೂರು ರಾಣಿ ಚೆನ್ನಮ್ಮನ ಪ್ರಬಂಧ, ಅವಳ ಜೀವನ ಚರಿತ್ರೆ, ಸಾಧನೆಗಳು, ಕೊಡುಗೆಗಳು, ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ ಪ್ರಥಮ ಮಹಿಳೆ ಅಂತ ಕೂಡ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಅವರ ಒಂದು ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬೆಳಗಾವಿ ಜಿಲ್ಲೆಯ ಕಿತ್ತೂರು ಸುಮಾರು ಎರಡು ಶತಮಾನಗಳ ಹಿಂದೆ ಪ್ರಭಾವಶಾಲಿ ರಾಜ್ಯವಾಗಿತ್ತು. ರಾಣಿ ಚೆನ್ನಮ್ಮ ಇಂಗ್ಲಿಷರ ವಿರುದ್ಧ ಹೋರಾಟ ಮಾಡಿದ ಪ್ರಥಮ ಮಹಿಳೆ. ತನ್ನ ನಾಡಿಗಾಗಿ, ತನ್ನ ಪ್ರಜೆಗಳಿಗಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿದ ಭಾರತದ ಮೊದಲ ವೀರ ವನಿತೆ ಕಿತ್ತೂರು ರಾಣಿ ಚೆನ್ನಮ್ಮ. ಜನನ ಕಿತ್ತೂರು ಚೆನ್ನಮ್ಮ ಅವರು ಹದಿನೇಳುನೂರ ಎಪ್ಪತ್ತೆಂಟರ ಅಕ್ಟೋಬರ್ ಇಪ್ಪತ್ತ್ಮೂರರಂದು ಭಾರತದ ಕರ್ನಾಟಕದ ಪ್ರಸ್ತುತ ಬೆಳಗಾವಿ ಜಿಲ್ಲೆಯ ಕಾಕತಿ ಎಂಬ ಸಣ್ಣ ಹಳ್ಳಿಯಲ್ಲಿ ಜನಿಸಿದರು. ವಿವರಣೆ: ಚೆನ್ನಮ್ಮ ಚಿಕ್ಕ ವಯಸ್ಸಿನಲ್ಲೇ ಬಿಲ್ವಿದ್ಯೆ, ಕತ್ತಿವರಸೆ, ಕುದುರೆ ಸವಾರಿ ಮತ್ತು ಬಿಲ್ಲುಗಾರಿಕೆಯಲ್ಲಿ ತರಬೇತಿ ಪಡೆದಿದ್ದಳು. ಚೆನ್ನಮ್ಮ ತಮ್ಮ ಹದಿನೈದನೇ ವಯಸ್ಸಿನಲ್ಲೇ ದೇಸಾಯಿ ವಂಶದ ದೊರೆ ಮಲ್ಲಸರ್ಜ ದೇಸಾಯಿಯವರೊಡನೆ ವಿವಾಹವಾದರು. ಹದಿನೆಂಟುನೂರ ಹದಿನೈದರಲ್ಲಿ ಮಲ್ಲಸರ್ಜ ದೇಸಾಯಿಯವರ ಮರಣಾನಂತರ ಪತಿಯ ಅನುಪಸ್ಥಿತಿಯಲ್ಲೇ ಚೆನ್ನಮ್ಮನವರ ಸಂಸ್ಥಾನದ ಆಳ್ವಿಕೆ ನೋಡಿಕೊಳ್ಳುತ್ತಿದ್ದರು. ಚೆನ್ನಮ್ಮ ಶಿವಲಿಂಗ ಸರ್ಜನನ್ನು ದತ್ತು ತೆಗೆದುಕೊಂಡು ರಾಜ್ಯವಾಳಲು ಪ್ರಾರಂಭಿಸಿದಳು. ಆದರೆ ಧಾರವಾಡದ ಕಲೆಕ್ಟರ್ ತ್ಯಾಗ್ರೆ ದತ್ತು ಸ್ವೀಕಾರ ಕ್ರಮವ ಕ್ರಮಬದ್ಧವಲ್ಲ ಎಂದು ಕುಂಟು ನೆಪ ತೆಗೆದನು. ಕಿತ್ತೂರಿನ ಆಡಳಿತವನ್ನು ಬ್ರಿಟಿಷ್ ಸರ್ಕಾರವೇ ವಹಿಸಬೇಕೆಂದು ಅವನ ಶಿಫಾರಸು ಮಾಡಿದ. ಈ ವಿಚಾರವನ್ನು ತಿಳಿದ ಚೆನ್ನಮ್ಮ ಸಿಟ್ಟಿನಿಂದ ಬ್ರಿಟಿಷರ ದಮನ ನೀತಿಯನ್ನು ಪ್ರತಿಭಟಿಸಿ ನಾಡಿನ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಲು ನಿರ್ಧರಿಸಿದಳು. ಚೆನ್ನಮ್ಮ ತನ್ನ ಸೈನ್ಯದೊಂದಿಗೆ ಬ್ರಿಟಿಷರ ವಿರುದ್ಧ ಪರಾಕ್ರಮದಿಂದ ಹೋರಾಡಿದಳು. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ವಿರುದ್ಧ ಸಶಸ್ತ್ರ ಪ್ರತಿರೋಧವನ್ನು ಮುನ್ನಡೆಸಿದ ಮುನ್ನಡೆಸಿದರು. ಮೊದಲ ದಂಗೆಯಲ್ಲಿ ಅವರು ಕಂಪನಿಯನ್ನು ಸೋಲಿಸಿದರು. ಆದರೆ ಎರಡನೇ ದಂಗೆಯ ನಂತರ ಯುದ್ಧ ಕೈದಿಯಾಗಿ ನಿಧನರಾದರು. ಚೆನ್ನಮ್ಮವರ ಪ್ರಮುಖ ಕೊಡುಗೆಗಳು, ಸ್ವಾತಂತ್ರ್ಯಕ್ಕಾಗಿ ಚೆನ್ನಮ್ಮ ಮಾಡಿದ ಕೊಡುಗೆಗಳು, ಸಾಧನೆಗಳು. ಬ್ರಿಟಿಷ್ ಆಡಳಿತ ವಿರುದ್ಧ ದಂಗೆ ಹದಿನೆಂಟುನೂರ ಇಪ್ಪತ್ತ್ನಾಲ್ಕು, ಧೈರ್ಯ ಮತ್ತು ಶೌರ್ಯ, ತಾಯ್ನಾಡನ್ನು ರಕ್ಷಿಸಲು ಚೆನ್ನಮ್ಮ ದೋರಿ ತೋರಿದ ಶೌರ್ಯ, ಸ್ವಾತಂತ್ರ್ಯಕ್ಕಾಗಿ ಹೋರಾಟಕ್ಕೆ ಸ್ಫೂರ್ತಿ, ಸ್ವಾತಂತ್ರ್ಯಕ್ಕಾಗಿ ಹೋರಾಟಕ್ಕೆ ಸ್ಫೂರ್ತಿ ನೀಡಿದರು, ಮಹಿಳಾ ಸಬಲೀಕರಣ ಮಾಡಿದರು. ಕಿತ್ತೂರು ನಗರಿ ಮತ್ತು ದಂಗೆಯ ಇತಿಹಾಸ, ಮಹಿಳೆಯ ನಾಯಕತ್ವದ ಕಿತ್ತೂರು ದಂಗೆಯು ಸ್ಮರಣಾರ್ಥ. ಕಿತ್ತೂರು ಪಟ್ಟಣವು ದೇಶದ ಸ್ವಾತಂತ್ರ್ಯ ಹೋರಾಟದ ಒಂದು ಗುರುತಾಗಿ ಉಳಿದಿದೆ. ಮರಣ: ಕಿತ್ತೂರು ರಾಣಿ ಚೆನ್ನಮ್ಮ ಫೆಬ್ರವರಿ ಇಪ್ಪತ್ತೊಂದು ಹದಿನೆಂಟುನೂರ ಇಪ್ಪತ್ತೊಂಬತ್ತರಂದು ಬೈಲಹೊಂಗಲ ಕೋಟೆಯಲ್ಲಿ ಸೆರೆಯಲ್ಲಿ ನಿಧನರಾದರು. ನಿಮಗೂ ಕೂಡ ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಒಂದು ಕೊಡುಗೆಗಳು, ಸಾಧನೆಗಳು, ಅವರ ಹೋರಾಟದ ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.